ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ಮಾರ್ನಿಂಗ್ ರೌಂಡ್ಸ್, ನಾನು ಶ್ರುತಿ. CT Ravi ಬಂಧನ ಖಂಡಿಸಿ ಬಿಜೆಪಿಯಿಂದ ಬೃಹತ್ ಹೋರಾಟ ಆಗ್ತಾ ಇದೆ. ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಕಾಂಗ್ರೆಸ್ ಬಿಜೆಪಿ ನಡುವೆ ಅಶ್ಲೀಲ ಪದದ ಜಟಾಪಟಿ ಆಗ್ತಾ ಇದೆ. ಡರ್ಟಿ ಪಾಲಿಟಿಕ್ಸ್ ಹಂಗಾಮ, ಹೈ ಡ್ರಾಮಾ ಸಾಕ್ಷಿ ಆಗ್ತಾ ಇದೆ. ಬಿಜೆಪಿ ಶಾಸಕ ಸಿಟಿ ರವಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಖಾನಾಪುರ ಠಾಣೆಯ ಮುಂದೆ ಎಂಎಲ್ಸಿ ಹೈ ಡ್ರಾಮಾ ಕೂಡ ಆಗಿದೆ. ಮಧ್ಯರಾತ್ರಿ ಸ್ಟೇಷನ್ ಟು ಸ್ಟೇಷನ್ ಮಾಜಿ ಸಚಿವರನ್ನ ಶಿಫ್ಟ್ ಮಾಡ್ತಿದ್ದಾರೆ ಪೊಲೀಸರು. ಬಲ ಪ್ರಯೋಗಿಸಿ ಜೀಪ್ಗೆ ರವಿಯನ್ನ ತಳ್ಳಿದ್ದಾರಂತೆ ಪೊಲೀಸರು. ಹಾಗಾಗಿ ಹಣೆ ಮತ್ತು ಕಣ್ಣಿನ ಭಾಗದಲ್ಲಿ ರಕ್ತ ಕಾಣಿಸ್ಕೊಂಡಿದೆ. ರಕ್ತ ಬರ್ತಿದ್ದಂತೆ CT Ravi ಅವರು ನಡು ರಸ್ತೆಯಲ್ಲೇ ಕೂತ್ಕೊಂಡು ಪೊಲೀಸರ ನಡೆಯ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಸರಿಯಾಗಿ ಚಿಕಿತ್ಸೆ ಕೊಡಿಸ್ಲಿಲ್ಲ, ತಮ್ಮ ಬಲದಿಂದ ಏನೋ ಮಾಡೋಕ್ ಕರ್ಕೊಂಡು ಹೋಗ್ತಿದ್ದಾರೆ ನನ್ನನ್ನ ಅನ್ನುವಂಥ ಆಕ್ರೋಶವನ್ನ CT Ravi ಅವರು ವ್ಯಕ್ತಪಡಿಸಿದ್ರು. ನೋಡಿ, ಪೊಲೀಸರ ಜೀಪ್ಗೂ ಹತ್ತುವಾಗ್ಲೂ ಹೈ ಡ್ರಾಮಾ ಆಗಿದೆ. ಹತ್ಲಿಲ್ಲ, ಬದಲಾಗಿ ಅವ್ರನ್ನ ತಳ್ಳಿದ್ದಾರೆ ಜೀಪ್ಗೆ ಅಂತ. ತಳ್ಳುವಾಗ ತಲೆಗೆ ಪೆಟ್ಟಾಗಿದೆ, ರಕ್ತ ಬಂದಿದೆ, ಅಲ್ಲೂ ಕೂಡ ಸರಿಯಾಗಿ ಚಿಕಿತ್ಸೆ ಕೊಡಿಸ್ಲಿಲ್ಲ ಪೊಲೀಸರು ಅಂತ. ಕಾಂಗ್ರೆಸ್ ಸರ್ಕಾರದ ಅಣತಿಯಂತೆ ಪೊಲೀಸರು ನಡ್ಕೊಳ್ತಿದ್ದಾರೆ, ದೌರ್ಜನ್ಯ ಎಸಗ್ತಿದ್ದಾರೆ ಅನ್ನೋದೇ ಬಿಜೆಪಿ ನಾಯಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಬರೀ CT Ravi ಮಾತ್ರ ಅಲ್ಲ, ಬಿಜೆಪಿಯ ಬಹುತೇಕ ನಾಯಕರು ಕೂಡ ಪೊಲೀಸರ ನಡೆಯ ಬಗ್ಗೆ ಕೆರಳಿ ಕೆಂಡವಾಗ್ಬಿಟ್ಟಿದ್ದಾರೆ. ಸುಖ ಸುಮ್ಮನೆ ಆರೋಪ ಅಂತ ಬೇರೆ ಹೇಳ್ತಿದ್ದಾರೆ. CT Ravi ಅವರು ಅಶ್ಲೀಲ ಪದ ಬಳಸಲೇ ಇಲ್ಲ, ಅದಕ್ಕೆ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ಇಲ್ಲ ಅಂತ ಸ್ವತಃ ಸಭಾಪತಿಗಳೇ ಹೇಳಿದ್ದಾರೆ. ಅಷ್ಟಾದ್ರೂ ಕೂಡ ಅವರ ಮೇಲೆ ಗಂಭೀರ ಆರೋಪ ಮಾಡಿ ಸುಖ ಸುಮ್ಮನೆ ಈ ಕೇಸಲ್ಲಿ ಸಿಲುಕಾಕಿಸಿ ಅವರನ್ನ ಬಂಧಿಸಲಾಗಿದೆ ಅನ್ನುವಂತಹ ವಿಚಾರವನ್ನ ಬಿಜೆಪಿ ನಾಯಕರು ಪ್ರಸ್ತಾಪ ಮಾಡ್ತಿದ್ದಾರೆ. ಒಟ್ನಲ್ಲಿ ನಿನ್ನೆ ಪರಿಷತ್ನ ಕಲಾಪ ಅತ್ಯಂತ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಯಿತು. ಎಲ್ಲಿ ತನಕ ಅಂದ್ರೆ ಅಶ್ಲೀಲ ಪದ ಬಳಸೋ ತನಕ. ಅಶ್ಲೀಲ ಪದ ಬಳಸಿದ್ರು ಅನ್ನುವಂಥ ಗಂಭೀರ ಆರೋಪಕ್ಕೆ ಸಂಬಂಧಪಟ್ಟಂತೆ ಅಲ್ಲೂ ಕೂಡ ಜಟಾಪಟಿ ಆಗೋದಕ್ಕೆ ಶುರುವಾಯಿತು. ಈಗ ಮುಂದುವರೆದ ಭಾಗ ದೊಡ್ಡ ಮಟ್ಟದ ಪ್ರತಿಭಟನೆಗಳು ಶುರುವಾಗಿದೆ. ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ಕಾರ್ಯಕರ್ತರು ಹೈಡ್ರಾಮಾ ಮಾಡಿದ್ದಾರೆ. ಪೊಲೀಸರ ಮುಂದೆ ಬಿಜೆಪಿ ನಾಯಕರ ಹಂಗಾಮ. ಪ್ರತಿಭಟನಾಕಾರರು ಬಿಜೆಪಿ ಮುಖಂಡರ ಮಧ್ಯೆ ವಾಗ್ವಾದ ಆಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಹನುಮಂತಪ್ಪ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಕುರಿಗಳಂತೆ ಮುಖಂಡರನ್ನ ಬಸ್ಗೆ ತುಂಬಿಕೊಂಡು ಹೋಗಿದ್ದಾರೆ ಪೊಲೀಸರು. ನೋಡಿ, ಈ ನಡೆ ಕೂಡ ಖಂಡಿಸ್ತಿದ್ದಾರೆ ಬಿಜೆಪಿ ನಾಯಕರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡೋದಕ್ಕೆ, ಶಾಂತಿಯುತ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇದೆ. ಆ ಅವಕಾಶವನ್ನ ಕೂಡ ಹತ್ತಿಕ್ಕೋ ಪ್ರಯತ್ನ ಪೊಲೀಸರಿಂದ ಆಗ್ತಾ ಇದೆ ಅನ್ನುವಂಥ ಆಕ್ರೋಶ. ನೋಡಿ, ಹನುಮಂತಪ್ಪ ವೃತ್ತದ ಬಳಿ ಬಂದ್ರು, ಅಲ್ಲಿಯೇ ಕೆಲವರನ್ನ ವಶಕ್ಕೆ ಪಡೆದುಕೊಂಡ್ರು ಪೊಲೀಸರು. ಸಹಜವಾಗಿ ಈ ಹೋರಾಟ ಪ್ರತಿಭಟನೆಗಳಾಗತ್ತೆ ಅಂದಾಗ ಪರ್ಮಿಷನ್ ಪಡೆದುಕೊಂಡಿರ್ತಾರೆ ಆಯಾ ಠಾಣಾ ವ್ಯಾಪ್ತಿಯ ಪೊಲೀಸರಿಂದ. ಅವ್ರು ಎಲ್ಲಿ ತನಕ ಪರ್ಮಿಷನ್ ಕೊಟ್ಟಿರ್ತಾರೋ ಆ ವ್ಯಾಪ್ತಿ ಮೀರಿ ಏನಾದ್ರೂ ಮುಂದೆ ಪ್ರತಿಭಟನೆಗಳಾಗೋದಕ್ಕೆ ಶುರುವಾದ್ರೆ, ಆ ಪರಿಸ್ಥಿತಿ ಹತೋಟಿ ಕೈ ಮೀರಿ ಹೋಗ್ತಾ ಇದೆ ಅಂದಾಗ ಅವರ ಬಂಧನ ಆಗುತ್ತೆ. ಇಲ್ಲೂ ಕೂಡ ಹಾಗೆ ಅದನ್ನು ಕಾಣಿಸ್ತಾ ಇದೆ.
ನಿನ್ನೆ ರಾತ್ರಿ ಪೂರ್ತಿ MLC CT Ravi ಅವರು ಜಾಗರಣೆ ಮಾಡಬೇಕಾದಂತ ಪರಿಸ್ಥಿತಿ ಯಾರು ತಂದ್ರು ಅಂದ್ರೆ ಪೊಲೀಸರು. ಕಾರಣ ಠಾಣೆಯಿಂದ ಠಾಣೆಗೆ ಅವ್ರನ್ನ ಅಲ್ದಾಡಿಸ್ತಿದ್ದಾರೆ. ಹಾಗಾಗಿ ರಾತ್ರಿ ಪೂರ್ತಿ ಕೂಡ ರೆಸ್ಟ್ ಇಲ್ಲ CT Ravi ಅವ್ರಿಗೆ ಅಂತ. ಯರಗಟ್ಟಿಯ ಡಾಬಾ ಒಂದರಲ್ಲಿ ಕಾಫಿ ತಿಂಡಿ ವ್ಯವಸ್ಥೆ ಮಾಡಲಾಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ SP Bhimashankar ನೇತೃತ್ವದಲ್ಲಿ CT Ravi ಅವರನ್ನ ರೌಂಡ್ಸ್ ಹಾಕಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ ಮುಂದೆ ಹಾಜರುಪಡಿಸುವ ಸಾಧ್ಯತೆ ಇದೆ. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ ಪೊಲೀಸರು. ನಿಮ್ಮ ಗಮನಕ್ಕಿರ್ಲಿ, ಒಂದು ಪ್ರಕರಣ ದಾಖಲಾಗುತ್ತೆ ಅಂದಾಗ ಯಾರು ಆರೋಪಿಯ ಸ್ಥಾನದಲ್ಲಿರ್ತಾರಲ್ಲ ಅವರ ಬಂಧನ ಆಗಿ 24 ಗಂಟೆ ಒಳಗಡೆ ಮೆಡಿಕಲ್ ಟೆಸ್ಟ್ ಆಗಿ ನ್ಯಾಯಾಧೀಶರ ಮುಂದೆ ಅವರನ್ನ ಹಾಜರುಪಡಿಸಬೇಕು. ಹಾಗಿದೆ ನಿಯಮ. ಆ ನಿಯಮದ ಪಾಲನೆ ಮಾಡೋದಕ್ಕೆ ಪೊಲೀಸರು ಈಗ ಮುಂದಾಗ್ತಾರಾ ಅನ್ನೋದೇ ಸದ್ಯ ಇರುವ ಕುತೂಹಲ. ಈಗ ಅಶ್ಲೀಲ ಪದ ಬಳಕೆ ಮಾಡಿದ್ರು ಅನ್ನುವಂತಹ ವಿಚಾರ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಯಾರು ಆರೋಪಿ ಸ್ಥಾನದಲ್ಲಿರೋರು ಅಂದ್ರೆ MLC CT Ravi ಅವರು. ನಿನ್ನೆ ಅವ್ರನ್ನ ಬಂಧಿಸಿದ್ದಾರೆ. ಸೊ ಅವ್ರನ್ನ ಬಂಧಿಸಿ ಠಾಣೆಯಿಂದ ಠಾಣೆ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲೂ ಕೂಡ ಅವ್ರನ್ನ ಇರೋದಕ್ಕೆ ಬಿಡ್ಲಿಲ್ಲ. ಕಾರಣ ಬೇರೆ ಬೇರೆ ಇರಬಹುದು, ಒಟ್ಟಿನಲ್ಲಿ ಮಾರ್ಗ ಬದಲಾವಣೆ ಮಾಡೋದು, ದಿಕ್ಕು ತಪ್ಪಿಸೋ ಕೆಲಸಗಳಂತೂ ಪೊಲೀಸರಿಂದ ಆಗಿದೆ. ಬಟ್ ಯಾಕೆ ಈ ನಡೆಯನ್ನ ಅನುಸರಿಸಿದ್ರು ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿ ಬೇಕಾಗುತ್ತೆ. ಬಟ್ ಅಲ್ಲಿ ತನಕ ಸ್ಪಷ್ಟನೆ ಸಿಕ್ಕಿಲ್ಲ. ಆದ್ರೆ ಈಗ ಇರುವಂತಹ ನಿಯಮ ಏನಂದ್ರೆ 24 ಗಂಟೆ ಒಳಗಡೆ ಆರೋಪಿಯನ್ನ ನ್ಯಾಯಾಧೀಶರ ಮುಂದೆ.
ಸರ್, ಈಗ ನಿನ್ನೆ ಪ್ರಕರಣ ಆಗಿದೆ, ಬಿಜೆಪಿ ಕೂಡ ಆರೋಪ ಮಾಡ್ತಾ ಇದೆ.
ನೋಡಪ್ಪ, ನಾನು ಏನು ಹೇಳ್ತೀನಿ, ಹಾಕಿದ್ರೆ ಮಾತ್ರ ಕೊಡ್ತೀನಿ, ಇಲ್ಲ ಅಂದ್ರೆ ನಾನು ಕೊಡೋದಿಲ್ಲ ಅಷ್ಟೇ. ಈ ಘಟನೆ ಯಾಕಾಯಿತು ಅಂತ ತಮಗೆಲ್ಲ ಅರಿವಾಗಿರಬೇಕು.
ಸಂವಿಧಾನದ ರಕ್ಷಕ ಸ್ಥಾಪಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಾಡಿದಂಥ ಮಾತು ಅಮಿತ್ ಶಾ ಅವರು ಏನು ಮಾತಾಡಿದ್ರು ಅದನ್ನು ಎರಡು ಸದನದಲ್ಲೂ ಮತ್ತು ದೇಶದಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಆ ಪ್ರತಿಭಟನೆ ನಡೀತಂಥ ಸಂದರ್ಭದಲ್ಲಿ ಗಲಾಟೆ ಆಗ್ತಿದ್ದಾಗ ಅವರು ಆಫ್ ಮಾಡಿದ್ದಾರೆ, ಏನ ನಮ್ಮ ಸದನನ ನಿಲ್ಲಿಸಿದ್ದಾರೆ. ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಇವರು ಅಂಬೇಡ್ಕರ್ ಅವರ ಅವಮಾನದ ಬಗ್ಗೆ ಮಾತಾಡ್ತಿರ್ಬೇಕಾರೆ, ಅವಮಾನ ವಿಚಾರ ಪ್ರಸ್ತಾವನೆ ಮಾಡ್ತಿರ್ಬೇಕಾರೆ, ಇವರು ರಾಹುಲ್ ಗಾಂಧಿ ಅವ್ರಿಗೆ ನಿಮ್ಮ ನಾಯಕ Rahul Gandhi drug addict ಅಂತೇಳಿ ಅವ್ರನ್ನ ಕರೆದಿದ್ದಾರೆ. ಆಗ ಈ ಹೆಣ್ಮಗಳು ಡ್ರಗ್ ಅಡಿಕ್ಟ್ ಅಂತ ಕರೆದ ತಕ್ಷಣ ನೀನು ಎರಡು ಗಾಡಿ ಮೇಲೆ ತಳಿಸಿಸಿ ಇಬ್ಬರನ್ನ ಕೊಲೆ ಮಾಡಿದ್ಯಾ, ಕೊಲೆಗಡಕ ಕೊಲೆಗಡಕ ಅಂತ ಈತ ಕರೆದಿದ್ದಾರೆ. ಕರೆದಿರೋದು ನಾನು ಇಲ್ಲ ಅಂತ ಹೇಳೋದಿಲ್ಲ, ಅದು ಸರಿನೂ ಅಂತ ನಾನು ಹೇಳೋದಿಲ್ಲ. ಅದಾದ ತಕ್ಷಣ ಅವರು ಡ್ರಗ್ ನೀನು ಕೊಲೆಗಾರ ಅಂದ ತಕ್ಷಣ, ಕೊಲೆಗಾರ ಅಂತ ಹೇಳಿದ ತಕ್ಷಣ ನೀನು ಪ್ರಾಸ್ಟಿಟ್ಯೂಟು, ನೀನು ಪ್ರಾಸ್ಟಿಟ್ಯೂಟು, ನೀನು ಪ್ರಾಸ್ಟಿಟ್ಯೂಟು ಅಂತ ಕರೆದಿದ್ದಾರೆ. ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ ಅಡಿಕ್ಟ್ ಅನ್ನೋದಕ್ಕೆ ಇವತ್ತು ಅದು ಫಸ್ಟು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಿಲ್ಲಿಸಿರೋದಕ್ಕೆ ಚರ್ಚೆ, ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ ಅಡಿಕ್ಟ್ ಅಂತ ಕರೆದೋದಕ್ಕೆ ಅವರ ನಾಯಕರನ್ನ, ನಮ್ಮ ಪಕ್ಷದ ನಾಯಕರನ್ನ ಹೆಸರನ್ನ ಬಂದಾಗ ಬಳಕೆ ಮಾಡ್ಕೊಳ್ಳಿಕ್ಕೆ ಅದು ಹೋರಾಟ. ಅದಾದಮೇಲೆ ಇವರು ಹೆಣ್ಣು ಮಗಳ ಮೇಲೆ ಈ ರೀತಿ ಇನ್ನೊಬ್ಬ ಪ್ರಾಸ್ಟಿಟ್ಯೂಟ್ ಅಂತ ಸುಮಾರು 12 ಬಾರಿ ಕರೆದಿದ್ದು ದಾಖಲೆ ಎಲ್ಲ ಇದೆ. ನೀವೆಲ್ಲ ಸೇರಿ ಹಾಕಂಗಿದ್ರೆ ನೀವು ಹಾಕಿ, ಎಲ್ಲ ನಿಮ್ಗೆ ದಾಖಲೆ ಇಲ್ಲ ಅಂದರೆ ದಾಖಲೆ ನಾನೇ ಕೊಡ್ತೀನಿ. We have collected.
Already
Rahul Gandhi ಅವ್ರನ್ನ ಡ್ರಗ್ ಅಡಿಕ್ಟ್ ಅಂತ ಕರೆದು ತೋರಿಸ್ತಾ ಇದ್ದೀರಾ, ತೋರಿಸ್ತಾ ಇದ್ದೀರಿ.
ಎಲ್ಲವೂ ತೋರಿಸ್ತಾ ಇದೆ ಸರ್, ತೋರಿಸ್ತಾ ಇದೆ.
ಅದನ್ನು ಫಸ್ಟು ನೀವು ಯಾಕಾಯಿತು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಮಿತ್ ಶಾ ಅವ್ರು ಮಾತಾಡೋದಂಥ ಮಾತು, ಅದನ್ನು ರಕ್ಷಣೆಗೆ ಆ ವಿಚಾರದಲ್ಲಿ ಹೋರಾಟವನ್ನು ಮಾಡ್ತಾಯಿದ್ರು. ಅದಕ್ಕೆ ಈ ಹೆಣ್ಮಗಳನ್ನ ಈ ರೀತಿ ಕರೆದಿದ್ದಾರೆ. ಇದು ಚಿಕ್ಕಮಗಳೂರು ಸಂಸ್ಕೃತಿನ, ಭಾರತದ ಸಂಸ್ಕೃತಿನ, BJP ಸಂಸ್ಕೃತಿಯ. ಆಮೇಲೆ ನಾನು ಅಷ್ಟೊತ್ತಿಗೆ ನಾನು ಬೇರೆ ಕಡೆ ಇದ್ದೆ, ಅಸೆಂಬ್ಲಿಯಲ್ಲಿದ್ದೆ. ನನಗೆ ನಿನ್ನೆ ಅಲ್ಲೇ ಕೌನ್ಸಿಲಲ್ಲೇ ನನಗೆ 10-12 ಕ್ವಶನ್ಸ್ ಇತ್ತು. ಅದು ಮುಗಿಸ್ಕೊಂಡು ನಾನು ಬೇರೆ ಕಡೆ ಹೋಗಿದ್ದೆ, ನಾನು ಅಸೆಂಬ್ಲಿಗೆ ಹೋಗಿದ್ದೆ. ಆಗ ಈ ಘಟನೆ ನಡೆದಿದೆ.
ಎವಿಡೆನ್ಸ್ಗಳಿದ್ದಾಗ ನಿನ್ನೆ ಸಭಾಪತಿಗಳು ಕ್ರಮ ಕೈಗೊಳ್ಬೋದಿತ್ತಲ್ಲ ಸರ್?
ನಾನು ಸಭಾಪತಿ ಅವ್ರದ್ದು ಅವರ ವಿಚಾರ ನನಗೆ ಸರಿ ಇಲ್ಲ. ಅವರು ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕು, ಏನು ಆಯಿತು ಅಂತ ಹೇಳಿ ಪರಿಶೀಲನೆ ಮಾಡಬೇಕಾಯ್ತು. ತಪ್ಪು ಲಕ್ಷ್ಮಿ ಅವ್ರು ತಪ್ಪಿದ್ರೆ ಲಕ್ಷ್ಮಿ ತಪ್ಪು ಅಂತ ಹೇಳಬೇಕಾಯ್ತು, ಅವ್ರು ತಪ್ಪಿದ್ರೆ ಅವ್ರು ತಪ್ಪು ಅಂತ. ಏಕಾಏಕಿ ಅವರಿಬ್ಬರ ಹತ್ರನೂ ಅಷ್ಟೇ ಇದನ್ನು ತಗೋಬಿಟ್ಟು ಅವ್ರು ಹಿಂಗೆ ಹೇಳಿದ್ರು ಇವ್ರು ಹಿಂಗೆ ಹೇಳಿದ್ರು ಅಂತ ಸೆಂಡೈ ಮಾಡಿದ್ದು ಅವ್ರಿಗೂ, ಯಾಕೆಂದರೆ ಅಷ್ಟು ಹಿರಿಯ ಇದ್ರದ್ದು, ಅವರು ಯಾವುದೇ ಪಕ್ಷದವ್ರು ಇರ್ಬೋದು, but is a non member, non political member. ಎಲ್ಲರನ್ನ ರಕ್ಷಣೆ ಮಾಡಬೇಕಾದ್ದು ಅವರ ಡ್ಯೂಟಿ. ಅದು ಕೂಡ ಸರಿ ಇಲ್ಲ. I have great respect for him.
ಈಗ ಅವರೊಂದು ಆಪಾದನೆ ಮಾಡಿದ್ದಾರೆ ಸರ್, ಈಗ ಮರ್ಡರ್ ಮಾಡಕ್ ನಾನು ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಆಪಾದನೆಯನ್ನ.
ನಿನ್ನೆ ಎವಿಡೆನ್ಸ್ ಕೊಟ್ಟಿದ್ರ ಸರ್ ಅಲ್ಲಿ?
ಯಾರು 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 ಯಾವ ಸೋಮ್ನ ಅದೆಲ್ಲ ನನಗೆ ಗೊತ್ತಿಲ್ಲ ಪೊಲೀಸ್ ಅವ್ರು ಏನು ಮಾಡಿದ್ರು.
ರಾತ್ರಿ ಪೂರ್ತಿ
ಅಲ್ಲ ರೀ, ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ನಾನು ಅದು ಯಾವುದೋ ಕ್ಲಿಪ್ಪಿಂಗ್ಸ್ನ ಯಾವುದೋ ಟಿವಿಲಿ ನೀವು ಯಾರೋ ತೋರಿಸ್ತಾ ಇದ್ರಿ, ಹೋಗಿ ಏನೋ ಹಿರಿಯರನ್ನ ಭೇಟಿ ಮಾಡೋಕ್ಕೆ ಒಂದು ಅವಕಾಶ ಅಂದರೆ ಅಲ್ಲೋಗಿ ಇದರಲ್ಲಿ ಖಾನಾಪುರ್ ಪೊಲೀಸ್ ಸ್ಟೇಷನಲ್ಲಿ ಇವ್ರು BJP meeting ಮಾಡೋದಾ? ಒಬ್ಬ ಆರೋಪಿನ ಉಗ್ರ ಕಾರಣ ಹಂಗಾರೆ ಮೀಟಿಂಗ್ ಮಾಡಕ್ ಬಿಟ್ಟಿದ್ದು ಏನು ಉಗ್ರ ಅಂತ ಕಂಡಿಡ್ದ? ಪೊಲೀಸ್ ಅವರು ಬೇರೆ ಯಾರಿಗೂ ಅಷ್ಟು ಸೌಜನ್ಯದಿಂದ ನಡ್ಕೊಳ್ಳಿಲ್ಲ, ಅಷ್ಟು ನಡ್ಕೊಂಡಿದ್ದಾರೆ ಪೊಲೀಸವರು. ಪೊಲೀಸ್ ಅವ್ರ ನಡತೆನೂ ಸರಿ ಇಲ್ಲ. ಈ ಕಾರಣ ಹೆಂಗೆ ಅವರಲ್ಲಿ ಬಿಟ್ಟರು ಪೊಲೀಸವರು? ನಾವು we are not interfering with anything, ನಾವು ಯಾವುದಕ್ಕೂ ಇಂಟರ್ಫಿಯರ್ ಆಗ್ತಾ ಇಲ್ಲ.
ಮೀಡಿಯಾ ವೆಹಿಕಲ್ಗಳಿಗೂ ಪೊಲೀಸರು ಹಾನಿ ಮಾಡಿದ್ದಾರೆ ಸರ್.
ಸಿ ನೋಡ್ರಿ, ಫ್ಯಾಮಿಲಿ ಮೆಂಬರು ಯಾರು ಹೋಗಿ ಭೇಟಿ ಮಾಡಿ, ವಿರೋಧ ಯಾರು ಒಬ್ಬರೋ ಇಬ್ಬರೋ ಭೇಟಿ ಮಾಡಿದ್ರು, ಒಳಗಡೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ನೀವು ಕಣ್ಣಲ್ಲಿ ನೋಡಿಲ್ವಾ ನೀವು? ಮೀಟಿಂಗ್ ಮಾಡ್ತಾ ಇದ್ದಾರೆ. ಏನು ಅವ್ರನ್ನ ಬಂಧಿಸ್ತಾ ಇದ್ದಾರೆ, ಏನು ಕೊಲೆ ಮಾಡ್ತಾ ಇದ್ದಾರೆ ಅವ್ರನ್ನ? ಸದ್ಯ ಪುಣ್ಯ ಆ ಲಕ್ಷ್ಮೀ ಹೆಬ್ಬಾಳಕರ್ ಕ್ಷೇತ್ರದಲ್ಲಿ ಇರೋದು ಕಾರ್ಯಕರ್ತರು ಗೊತ್ತಾಗಿ ಕೊಲೆಗೆ ಸ್ವಾಭಾವಿಕ ಎಲ್ಲರಿಗೂ ಕೂಡ ಆ ತಾಯಿಗೆ, ಹೆಣ್ಮಗಳಿಗೆ, ಅವರ ಪ್ರತಿನಿಧಿಗೆ ಅವಮಾನ ಆದಾಗ ಈ ಥರ ಮಾಡಿದಾಗ ಎಲ್ಲರೂ ಕೂಡ ಈಗ ಇವ್ರು ಯಾಕೆ ಪ್ರತಿಭಟನೆ ಮಾಡಕ್ ಬರ್ತಾ ಇದ್ದಾರೆ BJPಯವರೆಲ್ಲ? ಅವ್ರ ಲೀಡರ್ಗೆ ಏನೋ ಆಯ್ತು, ಈ ಕೊಳಕು ಬಾಯಿಗೆ ಏನೋ ಒಂದು ಆಯ್ತು ಅಂತ ಅವ್ರು ಮಾತಾಡ್ತಾ ಇದ್ದಾರೆ. ಈ ಕೊಳಕು ಬಾಯಿ ಹೊಸಲ್ಲ. ಸಿದ್ದರಾಮಯ್ಯನವರು, ಸಿದ್ದರಾಮುಲ್ಲಾ ಖಾನ್, ಬೇರೆ ಬೇರೆಯವ್ರಿಗೆಲ್ಲ ಬೇರೆ ಬೇರೆ ಪದಗಳೆಲ್ಲ ಬಳಸಿದ್ದಂಥದ್ದೆಲ್ಲ ಕೂಡ ಇದೆ. ಇದು ನಾನು ಅದು ಚಿಕ್ಕಮಗಳೂರವರು ಇಂಥ ಸಂಸ್ಕೃತಿ, ನಾನು ಹೊಸ ಈ ಒಬ್ಬನೇ ಇಂಥ ಅರಕಲು ಬಾಯಿ
ಸರ್,
ದಾಖಲೆಗಳಿದೆ ಅಂದ್ರಲ್ಲ, ದಾಖಲೆಗಳು ಬಿಡುಗಡೆ ಮಾಡ್ತೀರಾ?
ವಿಧಾನಸಭೆ ಒಳಗಡೆ
ರೀ.
ಆಡಿಯೋ ವಿಡಿಯೋಗಳು ಏನಾರು ಇದ್ರೆ
ಎಲ್ಲ ನಿಮ್ಮ ಹತ್ರನೇ ಇದೆಯಲ್ರಿ. ನಿಮ್ಮ ಹತ್ರ ನೀವು ಬಿಡುಗಡೆ, ನೀವು ಸುವರ್ಣ ಅವ್ರು ಇರ್ಬೋದು, ನೀವು ಇವು ಪಬ್ಲಿಕ್ TV ಇರ್ಬೋದು, ಬೇರೆ ರಿಪಬ್ಲಿಕ್ TV ಇರ್ಬೋದು, ನಿಮ್ಮ ಹತ್ರ ಇದೆ. ನಿಮ್ಮ ಹತ್ರ ಇಲ್ಲ ಅಂದ್ರೆ ನಾ ಬಿಡುಗಡೆ ಮಾಡ್ತೀನಿ.
ಅಲ್ಲ ಸರ್, ನಿನ್ನೆ ಭದ್ರತಾ ಲೋಪ ಆಗಿದೆ ಅನ್ನುವಂಥ ಸರ್, ಭದ್ರತಾ ಲೋಪ ಆಗಿದೆ ಅನ್ನುವಂಥ ಆರೋಪ ಸರ್.
ಎಕ್ಸಾಕ್ಟ್ಲಿ ಇದು DCM DK Shivakumar ಅವರ ರಿಯಾಕ್ಷನ್ ನಿನ್ನೆ ಆಗಿರುವ ಬೆಳವಣಿಗೆಗೆ ಸಂಬಂಧಪಟ್ಟಂತೆ. ಹೌದು, ಸಂವಿಧಾನ ಶಿಲ್ಪಿ BR Ambedkar ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇದ್ದ ಹೊತ್ತಲ್ಲೇ
ಆಡಿದಂಥ ಮಾತುಗಳು ಕೂಡ ಇವಾಗ ನನಗೆ ನನ್ನ ಮೊಬೈಲ್ನಲ್ಲಿ ಆಡಿಯೋ ಕ್ಲಿಪ್ ಇವಾಗ ಲಭ್ಯವಾಗಿದೆ. ನಿಮಗೆಲ್ಲ ಸಿಕ್ಕಿದೆಯೋ ಗೊತ್ತಿಲ್ಲ,
ಹ್ಞೂ, ಸಿಕ್ಕಿದೆ.
ನಿಮಗೂ ಸಿಕ್ಕಿದೆಯಾ?
ಸಿಕ್ಕಿದೆ.
ನಮ್ಮ
ಅದೇ ಇದು ರಾಹುಲ್ ಗಾಂಧಿ ಅವರು ಪ್ಲೇ ಮಾಡಿ ಸರ್.
ಇದು ನಮ್ಮ ನಾಯಕರ ಬಗ್ಗೆ ಅವರು ಆಡಿದಂಥ ಮಾತುಗಳು ಈ ರೀತಿ leader of the opposition in the house parliament, ಪ್ರಧಾನಮಂತ್ರಿಯ ನೆರಳು ಅಂತ ಅವ್ರನ್ನ ಕರೀತಾರೆ. ಅಂಥವ್ರ ಬಗ್ಗೆ ಯಾವುದೇ ಘನತೆ ಇಲ್ಲದೆ ಈ ರೀತಿ ಅವಾಚ್ಯ ಶಬ್ದಗಳನ್ನು ಇವರು ಯೂಸ್ ಮಾಡಿದಾಗ ನಾವು ಸುಮ್ಮನೆ ಕೂತ್ಕೊಳ್ಬೇಕಾ? ಯಾರೇ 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 ಅವರ ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಥಾನದಲ್ಲಿ ಯಾರೇ ಇದ್ದರೂ ಕೂಡ ನಮ್ಮ ನಾಯಕರ ಬಗ್ಗೆ ಆ ರೀತಿ ಆಡಿದಂಥ ಮಾತುಗಳಲ್ಲಿ ಅವರು ಒಂದು ಭರದಲ್ಲಿ ನೀನು ಏನಪ್ಪ, ನೀನು ಅಮಾಯಕರನ್ನ ಕೊಂದಿದೀಯಾ, ನೀನು ಕೊಲೆಗಾರ ಅಂತ ಕರೆದಿದ್ದಾರೆ. ಏನು ತಪ್ಪಿದೆ? ನೀನು ಅಮಾಯಕರನ್ನು ಕೊಂದಿದೀಯಾ ಅಂತ ಕರೆದಿದ್ದಾರೆ. ಆದರೆ ಇವ್ರು ಆಡಿದಂಥ ಮಾತುಗಳನ್ನ ನಾವು ಕ್ಷಮಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾವುದೇ ಕಾರಣಕ್ಕೂ ಕ್ಷಮಿಸ್.